Hi guys, welcome back to Pallavi Gowda YouTube channel. ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಂದರೆ, ನಮ್ಮ ಅಕ್ಕನ ಫ್ರೆಂಡ್ದು ಬರ್ಡೇ ಇದೆ. ನಮ್ಮ ಅಕ್ಕನ ಫ್ರೆಂಡ್ಸ್ ಎಲ್ಲರೂ ಕೂಡ ಅವ್ರ ಬರ್ಡೇಗೆ ಇನ್ವೈಟ್ ಮಾಡ್ತಾರೆ ನನ್ನ. ಹಾಗಾಗಿ ಇವಾಗ ಹೋಗ್ತಾ ಇದ್ದೀನಿ. ಕಾಲೇಜ್ ಹತ್ರ ಹೋಗ್ಬೇಕಂತ. ಇವಾಗ 2:45 ಆಗಿದೆ. ನಮ್ಮ ಅಕ್ಕಂಗೆ 3 ಗಂಟೆಗೆ ಕಾಲೇಜ್ ಬಿಡ್ತಾರೆ. ಹಾಗಾಗಿ ಈಗ ಕಾಲು ಗಂಟೆ ಅಷ್ಟೊತ್ತಿಗೆ ಇಲ್ಲಿಗೆ ಹೋಗಬೇಕು. ಸಿಟಿಯಿಂದ ಬಂದುಬಿಟ್ಟು ನಾನು ನಮ್ಮೂರಲ್ಲಿ ಯಾವ ಹಬ್ಬ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಅಂತ ಅಂದಿದ್ದೆನ, ಯಾವ ಥರ ಮಾಡ್ತಾರೆ ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ಫಸ್ಟು ಸಿಟಿಗೆ ಹೋಗ್ಬಿಟ್ಟು ಕೇಕ್ ಕಟ್ ಮಾಡಿಸ್ಬಿಟ್ಟು ಬರೋಣ ಬನ್ನಿ ಗೈಸ್. ಗೈಸ್, ಇವಾಗ ಬಂದೆ ಕಾಲೇಜ್ ಹತ್ರ. ಅಲ್ಲೆಲ್ಲ ಇವಾಗ ಬರ್ತಾ ಇದ್ದಾರೆ. 3 ಗಂಟೆ ಆಗಿದೆ. ಗೈಸ್ ನೋಡಿ, ಇದೇ ನಮ್ಮ PU college. ನಾನು ಇಲ್ಲೇ ಓದಿದ್ದು. ಇದು ನಾನು ಹೈಸ್ಕೂಲು ಇಲ್ಲೇ ಓದಿದ್ದು, ಈ ಹೈಸ್ಕೂಲಲ್ಲಿ. ಪ್ರೈಮರಿನೂ ಕೂಡ ಇಲ್ಲೇ ಓದಿರೋದು ನಾನು. ಇಲ್ಲಿ ನರ್ಸರಿ ಇತ್ತು. ಮುಂಚೆ ಬೇರೆ ಥರ ನರ್ಸರಿ ಇತ್ತು. ಇವಾಗ ಅದನ್ನೆಲ್ಲ ಕೆಡವ್ಬಿಟ್ಟು ಬೇರೆ ಥರ ಕಟ್ಟಿದ್ದಾರೆ. ಇವಾಗ ಹೊಸ ಥರ ಕಟ್ಟಿದ್ದಾರೆ. ಗೈಸ್, ನಾನು ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ. ಫುಲ್ಲು ಸನ್ ಫಿಲಮಿನೆಲ್ಲ ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ. ಏನೋ ಒಂಥರ ಚಿಕ್ಕ ವಯಸ್ಸಿದ್ದಾಗಲೇ ಚೆನ್ನಾಗಿರ್ತಾ ಇತ್ತು ಅಂತ ಅನ್ನಿಸ್ತಾ ಇರುತ್ತೆ. ಇವಾಗ ಏನೂ ಮಾಡೋಕ್ಕಾಗಲ್ಲ. ದೊಡ್ಡವ್ರು ಆಯ್ತಾ ಆಯ್ತಾ ಬೇರೆ ಕಾಲೇಜು, ಬೇರೆ ಸ್ಕೂಲು ಎಲ್ಲ ನೋಡಬೇಕಾಗುತ್ತೆ. ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನಮ್ಮ ಅಕ್ಕೋರು ಬರ್ತಾ ಇದ್ದಾರೆ. ಬನ್ನಿ ಗೈಸ್, ಇವಾಗ ಹೋಗೋಣ. ಗೈಸ್ ನೋಡಿ, ಇವಾಗ ನಮ್ಮ Chaya akka ಮತ್ತು ಯಶು ಅಕ್ಕ, ಅನು ಅಕ್ಕ, ನಮ್ಮ ಅಕ್ಕ ಎಲ್ಲ ಬಂದಿದ್ದಾರೆ. ಇವಾಗ ತಾನೇ ಸೆಲೆಬ್ರೇಷನ್ ಅವ್ರ ಹತ್ರ ಬಂದ್ವಿ. ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ ನಮ್ಮ Chaya akka.
ತೋರ್ಸೋಣ ಆದ್ರೆ ಒಂದು ಎಡ್ಮೆಟ್ ಮಾಡ್ಕೊ ಬಂದಿದ್ದೀವಿ, ಅದು ಆಮೇಲೆ ಹೇಳ್ತೀನಿ.
ಆಮೇಲೆ ಗೈಸ್ ನೋಡಿ, ಈ ಥರ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ನಮ್ಮ ಕಾವ್ಯಕ್ಕ ಕೇಕ್ನ ಓಪನ್ ಮಾಡ್ತಾ ಇದ್ದಾರೆ. ಹಾಯ್ ಮಾಡಿ. ಹಾಯ್. ಗೈಸ್, ಕೆಫೆ ಓನರು ಎಲ್ಲೋ ಹೋಗಿದ್ದಾರಂತೆ, ಹಾಗಾಗಿ ಇಲ್ಲಿ ಕೀ ಇಟ್ಟು ಹೋಗಿದ್ರು. ಇವಾಗ ಇಲ್ಲಿ ತ್ರಿಷಾ ಅಂತ ನೇಮ್ನ ಹುಡುಕ್ತಾ ಇದ್ದಾರೆ. ಇವಾಗ ಬರ್ಡೇಗಲ್ ಬರ್ತಾ ಇದ್ದಾರೆ. ಗೈಸ್, ಇವಾಗ ಕೇಕ್ ಕಟ್ ಮಾಡ್ತಾ ಇದ್ದಾರೆ. ಇವ್ರು ಸ್ನ್ಯಾಪ್ ಹಾಕ್ತಾ ಇದ್ದಾರೆ.
ಕುಚುಕು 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 ಕುಚುಕು.
ಗೈಸ್, ಇವಾಗ ಗಿಫ್ಟ್ ಹಾಕ್ತಾ ಇದ್ದಾರೆ ಕೈಗೆ. ಬ್ರಾಸ್ಲೆಟ್ ತಂದಿದ್ದಾರೆ ಎಲ್ಲ ಸೇರಿ.
ನೋಡಿ guys.
ನನ್ನನ್ನು ತೋರಿಸಿಲ್ಲ.
ಇವಾಗ ಸೆಲೆಬ್ರೇಷನ್ ಎಲ್ಲ ಆಯ್ತು, ಇವಾಗ ಹೋಗ್ತಾ ಇದ್ದೀವಿ. ಬನ್ನಿ guys, ಇವಾಗ ಹೋಗೋಣ.
ಹೋಗ್ತಾ ಇದೀವಿ guys ನಾವೆಲ್ಲ.
Bye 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 guys. Hi guys, ಎಲ್ರಿಗೂ ಗುಡ್ ಮಾರ್ನಿಂಗ್. ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತೇನಂತ ಅಂದರೆ ಇವತ್ತು ಮೊದಲನೇ ಶ್ರಾವಣ ಶನಿವಾರ ಅಂತ ಹೇಳ್ತಾರೆ. ಇವತ್ತು ಶ್ರಾವಣ ಶನಿವಾರ ಆಗಿರೋದ್ರಿಂದ ಮನೇಲಿ ಪೂಜೆ ಮಾಡಿಕೊಂಡು ಆಂಜನೇಯ ಟೆಂಪಲ್ಗೂ ಹೋಗಬೇಕು. ನಮ್ಮ ಅಕ್ಕನ ಫ್ರೆಂಡ್ ತ್ರಿಷಾಕ್ಕನ ಬರ್ಡೇ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಲ್ವಾ. ಅವರು ಅವತ್ತು ಟ್ರೀಟ್ ಕೊಡಿಸ್ಲಿಲ್ಲ, ಟೈಮ್ ಆಗಿತ್ತು ಅಂತ ಅಂದ್ಬಿಟ್ಟು ಅದಕ್ಕೇ ಇವತ್ತು ರಾಮ ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಇವಾಗ ಮನೇಲೆಲ್ಲ ಪೂಜೆ ಮಾಡಿಕೊಂಡು ಹೊರಡಬೇಕು. ಅವತ್ತು ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಟೈಮ್ ಆಗಿತ್ತು. ಹಾಗಾಗಿ ಹಬ್ಬದ ಬ್ಯುಸಿನಲ್ಲಿ ಇದ್ವಲ್ಲ ಎಲ್ಲರೂ, ಹಾಗಾಗಿ ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇದು ಹಬ್ಬ ಆದಮೇಲೆ ಹೋಗ್ತಾ ಇರೋದು ನಾವು ಹೋಟೆಲ್ಗೆ. ಈ ಲಾಗು ಫಸ್ಟ್ ಬರುತ್ತೆ, ಹಬ್ಬದ ಲಾಗು ಇದ್ರ ನೆಕ್ಸ್ಟ್ ಲಾಗಲ್ಲಿ ಬರುತ್ತೆ, ಅವಾಗ ನೋಡಿ. ನಾನು ಅಲ್ಲಿಂದ ಬಂದುಬಿಟ್ಟು ಹೇಳ್ತೀನಿ ಯಾವ್ಯಾವ ಥರ ಮಾಡಿದ್ರು ಹಬ್ಬನ ಅಂತ ಹೇಳ್ಬಿಟ್ಟು. ಆ ಲಾಗಲ್ಲಿ ನಾನು ಹೇಳಲಿಲ್ಲ, ಮರ್ತೋಯ್ತು ಹಬ್ಬದ ಬ್ಯುಸಿನಲ್ಲಿ. ಹಾಗಾಗಿ ಈ ಲಾಗ್ನಲ್ಲೇ ನಾನು ಹೇಳ್ತೀನಿ. ಬನ್ನಿ guys, ಇವಾಗ ದೇವರಿಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗೋಣ. ಗೈಸ್ ಇವಾಗ ತಾನೇ ಪೂಜೆ ಎಲ್ಲ ಆಯಿತು. ಇವಾಗ ರೆಡಿ ಆಗಬೇಕು, ರೆಡಿ ಆಗಿಬಿಟ್ಟು ಸಿಗ್ತೀನಿ ಗೈಸ್. ಗೈಸ್ ಇವಾಗ ತಾನೇ ರೆಡಿ ಎಲ್ಲ ಆಗಾಯಿತು. ಇವಾಗ ಹೊರಡಬೇಕು. ಹೊರಡೋ ಟೈಮಲ್ಲಿ ಮಳೆ ಬರ್ತಾ ಇದೆ, ನೋಡಿ ಯಾವ ಥರ ಬರ್ತಾ ಇದೆ ಅಂತ. ಗೈಸ್ ನೋಡಿ ಯಾವ ಥರ ಮಳೆ ಬರ್ತಾ ಇದೆ. ಇಲ್ಲಿ ನೋಡಿದರೆ ಕಾಣಿಸಲ್ಲ, ಇಲ್ಲಿ ನೋಡಿ ಯಾವ ಥರ ಮಳೆ ಬರ್ತಾ ಇದೆ. ಇವಾಗ ಮಳೆ ಎಲ್ಲ ಕಮ್ಮಿ ಆಗಿದೆ, ಇವಾಗ ಹೋಗಬೇಕು. ಸಿಟಿಗೆ ಹೋಗ್ತಾ ಇದ್ದೀನಲ್ಲ, ಹಂಗೆ ನಂದು ರಿಂಗ್ ಲೈಟು ಸ್ವಲ್ಪ ಲೈಟ್ ಬರ್ತಾ ಇಲ್ಲ, ಹಾಗಾಗಿ ಇದನ್ನು ಸ್ವಲ್ಪ ತೋರಿಸ್ಕೊಂಡು ಬರೋಣ ಮತ್ತು ಸರಿ ಮಾಡಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ಗೈಸ್, ಇವಾಗ ದೇವಸ್ಥಾನ ಹತ್ರ ಹೋಗೋಣ.
ರಾಮ ರಾಮ ರಾಮ.
ಇವಾಗ ದೇವಸ್ಥಾನ ಹತ್ರ ಎಲ್ಲ ಹೋಗಿ ಎಳ್ಬತ್ತಿ ಖರ್ಚಾಯ್ತು. ಇವಾಗ ನಮ್ಮ ತ್ರಿಷಾಕ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ ಅಂತ ಅಂದರು, ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಬನ್ನಿ ಗೈಸ್ ಹೋಗೋಣ. ಇವಾಗ ಬಂದ್ವಿ ಎಲ್ಲ ರಾಮ ಹೋಟೆಲ್ ಹತ್ರ. ಇವರು ಇವಾಗ ಬೈಕಲ್ಲಿ ಬಂದರು. ಒಳಗಡೆ ಹೋಗೋಣ.
ಪ್ರೆಸಿಡೆಂಟ್
ಲೈಟು ಗೈಸ್, ಅದೇ ಲೈಟ್ ನಿಂತೋಗಿದೆ ಅಂದಲ್ಲ ಅದು. ಇವಾಗ ಮೆನು ಬಂದಿದೆ, ಎಲ್ಲ ಕುತ್ಕೊಂಡು ನೋಡ್ತಾ ಇದ್ದಾರೆ ಏನು ಆರ್ಡ್ರ್ ಮಾಡೋದು ಅಂತ.
ಪಲ್ಲವಿಗೆ ಇಡ್ಬೇಕಂತೆ, ಅದಕ್ಕೆ ನಾನು ಆರ್ಡರ್ ಮಾಡ್ತಾ ಇದ್ದೀನಿ.
ಕಾಣಿಸ್ತಾ ಇಲ್ಲ. ಹಾಂ
ಬ್ಲರ್ ಆಗ್ಬಿಟ್ಟಿದೆ ನೋಡಿ, ಇಡ್ಬೇಕಂತ ಅವಳಿಗೆ.
ಗೈಸ್, ಸುಮ್ಮನೆ ಹಂಗೆ ಅಂದಿದ್ದು ಗೈಸ್.
ಇಲ್ಲ ಇಲ್ಲ, ಬೇಕಾದ್ರೆ ನಾನು ವಿಡಿಯೋ ಹಾಕ್ತೀನಿ ನೋಡಿ ಬೇಕಾದ್ರೆ.
ಇಲ್ಲ ಗೈಸ್, ನಮ್ಮ ಅಕ್ಕಂಗೆ ಬೇಕಂತೆ ಗೈಸ್. ಅದು ಬೇಕಾ ನಿಮಗ?
ನಂಗೊಂದ್ ಬೇಕು.
ಯಾವ್ದ್ಯಾವ್ದು ಬ್ರ್ಯಾಂಡ್ ಹೇಳ್ಬಿಡಿ, ಕೊಡ್ಸೋಣ.
ಅವಳ ಛಾಯಾ ಅದ್ರಲ್ಲಿ ನಂಬರ್ 1, ಅವಳು ಹೇಳ್ತಾಳೆ.
ಹಾಂ, ಛಾಯಕ್ಕ ನಂಬರ್ 1 ಹೋದಾಳೆ, ತುಂಬ ಎಕ್ಸ್ಪೀರಿಯೆನ್ಸ್ ಇದೆ ಅವರಿಗೆ.
ಎಣ್ಣೆನೂ ಸೋಡನು ಎಂಥ ಒಳ್ಳೆ ಫ್ರೆಂಡು ಒಂದನು.
ರೇಟ್ ಅಲ್ವಾ ಅವಳು ಇವಾಗ ತಗೊಳೋದ ನಾವು
ಹಾಂ, ತುಂಬಾ ಡಯಟ್ ಮಾಡ್ತಿದ್ದಾರೆ ಗೈಸ್. ಏನು ಕೇಳಿ, ನೀವು ಕಾಣಿಸ್ತಾ ಇಲ್ಲ ಛಾಯ್ ಅವರೇ.
ಈಗ
ಈಗಲೂ ಕಾಣಿಸ್ತಾ ಇಲ್ಲ, ಬ್ಲ್ಯಾಕ್ ಬರ್ತಾ ಇದೆ.
ನೀನ್ ಈ ಕಡೆಗೆ ಬಾ, ನಾವು ಆ ಕಡೆಗೆ ಹೋಗ್ತೀವಿ.
ಆಯಿತು ಬಾ. ಲೊಕೇಶನ್ ಚೇಂಜ್, ನಾನು ಅಲ್ಲಿ ಕೂತಿದ್ದೆ, ಇವಾಗ ನಾನು ಇಲ್ಲಿ ಬಂದಿದ್ದೀನಿ. ಇವಾಗ ಛಾಯಕ್ಕವ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ.
ಗೊಂಬೆ ಗೊಂಬೆ ದಂತದ ಗೊಂಬೆ.
ಇವಾಗ ಎಲ್ಲ ಆರ್ಡರ್ ಮಾಡ್ತಾ ಇದ್ವಿ, ಆರ್ಡರ್ ಮಾಡ್ಬಿಟ್ಟು ಸಿಗ್ತೀನಿ ಗೈಸ್.
ಛಾಯಾ, ನೀನೇ ಇಟ್ಕೋ ಆರ್ಡ್ರು, ನಾನು ಹೇಳ್ತೀನಿ, ನೀನು ಹೇಳು.
ನೋಡಿ, ನಮ್ಮ ಮನೇಲಿ ಇವತ್ತು ಟೊಮೊಟೊ ಚಟ್ನಿ ಮತ್ತು ರೊಟ್ಟಿ ನಮ್ಮ ಅಕ್ಕ ನಮ್ಮ ತ್ರಿಷಾಕಂಗೆ ತುಂಬ ಇಷ್ಟ ಅಂತ ತಂದಿದ್ದಾರೆ ಬಾಕ್ಸಿಗೆ ಹಾಕ್ಕೊಂಡು. ಚಿಕನ್ ಇದ್ರೂ ರೋಟಿ ಜೊತೆ ಇದನ್ನು ಹಾಕೊಂಡು ತಿಂತಾರಂತೆ. ಎಷ್ಟು ಇಷ್ಟ ನಿಮಗೆ?
ಓಹೋ, ತುಂಬಾ
ತುಂಬಾ ತುಂಬಾ ತುಂಬಾ ಇಷ್ಟ.
ತುಂಬ ಇಷ್ಟನಾ?
ತುಂಬಾ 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 ಇಷ್ಟ. ಆದ್ರೆ ನಾನು ತಿನ್ನಲ್ಲ.
ನೀನು ಚಿಕನ್ ತಿಂತೀಯ ಅಂತ ಗೊತ್ತು. ಇವಾಗ ಡಯಟ್ ಮಾಡ್ತಿದ್ದಲ್ಲ, ನೀನು ಯಾಕೆ ತಿಂತಿದ್ಯಾ?
ಚಿಕನ್ ಪ್ರೋಟೀನ್, ಚಿಕನಲ್ಲಿ ನಾವು ಹೊರಗಡೆ ಬಂದಾಗ ಸ್ವಲ್ಪ ತಿನ್ಬೇಕು ಆಯ್ತಾ ಚಿಕನ್.
ಹಾಂ ಹಾಂ, ಚಿಕನ್ ಎಲ್ಲ ತಿನ್ಬೋ, ರೋಟಿ ಎಲ್ಲ ತಿನ್ನಂಗಿಲ್ಲಪ್ಪ.
ಅದು ಬಟರ್ ರೋಟಿ ತಿನ್ಬೋದು, ಬೇರೆ ರೋಟಿ ಯಾವುದು ತಿನ್ನಂಗಿಲ್ಲ.
ಹೌದಾ? ಬಿರಿಯಾನಿ ತಿನ್ನಲ್ವಾ ಹಂಗಾರೆ?
ಬಿರಿಯಾನಿ ತಿನ್ನಲ್ಲ. ಹೇಳೆ ಇರಿ ಒಂದು ನಿಮಿಷ, ಆಮೇಲೆ ಸಿಗ್ತೀನಿ.
ನೋಡೋಣ ಗೈಸ್, ನೋಡೋಣ ತಿಂತಾರ ಇಲ್ವಾ ಅಂತ ತೋರಿಸ್ತೀನಿ ಗೈಸ್.
ನಾನು ತಿನ್ನಲ್ಲ ರೈಸ್, ಸತ್ಯಳು ತಿನ್ನಲ್ಲ.
ಆಯಿತು, ತಿನ್ಬೇಕಾದ್ರೆ ತೋರಿಸ್ತೀನಿ ಗೈಸ್. ಇವಾಗ ನಮ್ಮ ಚಾಯಕ್ಕ ಏನೇನು ಆರ್ಡರ್ ಮಾಡಿದ್ದೀವಿ ಅಂತ ಹೇಳ್ತಾರೆ ನೋಡಿ, ಜೋರಾಗಿ ಹೇಳಿ.
ಬಟರ್ ರೋಟಿ, ಅದಕ್ಕೆ ಒಂದು ಚಿಕನ್ ಟಿಕ್ಕಾ ಮಸಾಲ, ಒಂದು ಮಂಗಳೂರು ಕರಿ, ಆಮೇಲೆ ಎರಡು ಮಟನ್ ಬಿರಿಯಾನಿ, ಆಮೇಲೆ ಒಂದು ಚಿಕನ್ ಬಿರಿಯಾನಿ, ಆಮೇಲೆ ನನಗೆ ಹಾಫ್ ಗ್ರಿಲ್ ಚಿಕನ್ನು, ಆಮೇಲೆ ಎರಡು plate lollipop,
Lollipop, chicken lollipop.
Chicken lollipop.
ಹ್ಞೂ, ಅಷ್ಟೇ ಗೈಸ್. ತಿನ್ಬೇಕಾದ್ರೆ ಸಿಗ್ತೀನಿ ಗೈಸ್,
ಆಮೇಲೆ ಅದೆಲ್ಲ ಬಂದಮೇಲೆ ತೋರಿಸ್ತೀನಿ.
ತೋರಿಸ್ತೀವಿ ಗೈಸ್. ಗೈಸ್, ಇವಾಗ ಚಾಯಕ್ಕ ಎಲ್ಲ ಆರ್ಡರ್ ಮಾಡಿದ್ದೆ, ಬರುತ್ತೆ.
ಆದರೆ ನನಗೆ ಬೇಕಾಗಿ ಸಿಗಲಿಲ್ಲ, ಗ್ರಿಲ್ ಚಿಕನ್ ಸಿಗಲಿಲ್ಲ.
ಹೌದು, ಗ್ರಿಲ್ ಡಯಟ್ ಮಾಡ್ತಾ ಇದ್ದಾರಲ್ಲ ಅದಕ್ಕೆ.
ಅದಕ್ಕೆ ಬೇರೆದು ಇನ್ನೊಂದು ಆಪ್ಷನ್ ಇತ್ತು, ಅದನ್ನು ಆರ್ಡರ್ ಮಾಡಿಕೊಂಡೆ.
ಹೌದಾ, ಸರಿ ಆಯಿತು ಗೈಸ್.
ನೋಡಿ, ಎಲ್ಲ ಫೋನ್ ನೋಡ್ತಿದ್ದಾರೆ.
ಎಲ್ಲ ಫೋನ್, ಇವ್ರು ಮಾತ್ರ ಹಂಗೆ ಕೂತಿದ್ದಾರೆ, ಇವರು ಮಾತಾಡ್ಕೊಂಡು ಕೂತಿದ್ದಾರೆ ಫ್ರೆಂಡ್ಸ್ ಎಲ್ಲ.
ಮತ್ತು ನಮ್ಮ ಕಾಲೇಜಲ್ಲಿ ಎಲೆಕ್ಷನ್ ಆಯ್ತು.
ಎಲೆಕ್ಷನ್ ಆಯಿತು, ಇವ್ರ ಕ್ಲಾಸವರೇ 3 ಜನ ಫಸ್ಟ್ ಬಂದಿದ್ದಾರಂತೆ.
4 ಪೋಸ್ಟ್ ಇತ್ತು, ಅದರಲ್ಲಿ 3 ಪೋಸ್ಟ್ ಫಸ್ಟ್ ಬಂದಿದೆ, ಇನ್ನೊಂದು ಪೋಸ್ಟ್ ಸೆಕೆಂಡ್ ಬಂದಿದೆ.
ಹಾಂ
ಆದರೂ ಓಕೆ, ನಮಗೆ ತುಂಬ ತುಂಬ ಖುಷಿ ಇದೆ
ಹೌದು,
ಅಷ್ಟೇ.
ಖುಷಿನ ಜಾಸ್ತಿ ಪಡ್ಸೋಕ್ಕೆ ಇವತ್ತು ರಾಮ ಹೋಟೆಲ್ಗೆ ಕರ್ಕೊಂಡ್ಬಂದಿದ್ದಾರೆ ಛಾಯಾ.
ಇಲ್ಲ ಇಲ್ಲ, ಅದಕ್ಕಲ್ಲ, ಅದು ಅವಳ ಬರ್ಡೇ ಟ್ರೀಟ್. ಅದು ಅವಳು ಬರ್ಡೇಲಿ ಟ್ರೀಟ್ ಕೊಡ್ಸಿರ್ಲಿಲ್ಲ, ಅದಕ್ಕೆ ಇವತ್ತು ಬನ್ನಿ ಅಂತ ಕರ್ಕೊ ಬಂದಿದ್ದಾಳೆ ಅಷ್ಟೇ.
ಇವ್ರ ಬರ್ಡೇ. ಹ್ಞೂ, ಅಷ್ಟೆ.
ಈ ಹೋಟೆಲಿಗೆ ಇದೇ 3ನೇ ಸಲ ಬಂದಿದ್ದೀವಿ.
ನಾನು ಕರ್ದಿದ್ದೀನಿ ಗಾಯ್ಸ್, ಅವರೇ ಬಂದಿಲ್ಲ, ಅವ್ರನ್ನ ಕೇಳ್ಕೊಳ್ಳಿ.
ಅವತ್ತೇ ಹೋಗೋಣ ಅಂತ ಅಂದರು, ಆದರೆ ಇವರಿಗೆಲ್ಲ ಟೈಮ್ ಆಗಿತ್ತು.
ಆದ್ರೆ ನಮಗೆ ಅವತ್ತು ಟೈಮ್ ಇರಲಿಲ್ಲ, ಇವ್ರು ಯಾರು ಇವ್ರಿಗೆಲ್ಲ ಬಸ್ಸಿಗೆ ಟೈಮ್ ಆಗುತ್ತೆ ಅಂತ ಹೇಳಿ ಬಂದಿರಲಿಲ್ಲ. ಇವಾಗ ಸ್ವಲ್ಪ ಫ್ರೀ ಇದ್ವಲ್ಲ, ಅದಕ್ಕೆ ಬಂದಿದ್ದೀವಿ.
ಶನಿವಾರ ಬೇರೆ 1 ಗಂಟೆ ಕ್ಲಾಸ್ ಬಿಡುತ್ತೆ, ಅದಕ್ಕೆ ಎಲ್ಲ ಬಂದಿದ್ದಾರೆ ಇವತ್ತು.
ಎಲ್ಲ ಬಂದಿದ್ದೀವಿ, ಎಲ್ಲ ಬಂದ್ ಅವಳೆ ಕಾಲೇಜ್ ಸ್ಟಾರ್ಟ್, ಇನ್ನು ಕಾಲೇಜ್ ಸ್ಟಾರ್ಟ್ ಆದ್ಮೇಲೆ ಅವಳೇ ಕಾಲೇಜಿಗೆ ಹೋಗೋಕೆ ಬೇಜಾರು ಅಂತಾಳೆ.
ಎಲ್ಲ ಬಂದಿದ್ದೀವಿ. ನನಗಂತೂ ಮನೇಲಿ ಇದ್ದು ಇದು ಬೋರ್ ಆಗಿದೆ, ನನಗಂತೂ ಕಾಲೇಜೇ ಸ್ಟಾರ್ಟ್ ಆಗಿಲ್ಲ, ಅದಕ್ಕೆ ನಾನು ಬಂದುಬಿಟ್ಟಿದ್ದೀನಿ. ಗೈಸ್, ಮನೇಲಿದ್ದಾಗ ಕಾಲೇಜಿಗೆ ಹೋಗ್ಬೇಕು ಅನಿಸುತ್ತೆ, ಕಾಲೇಜಲ್ಲಿದ್ದಾಗ ಮನೆಗೆ ಹೋಗ್ಬೇಕು ಅನಿಸುತ್ತೆ, ಅದೇ ಗೈಸ್ ಇರೋದು.
ಹೊಡ್ರು, ಏನು ಹೋಗ್ತಿದ್ಯಾ?
ಯಾರಿಗ್ ಹೇಳೋಣ ನಮ್ಮ ಪ್ರಾಬ್ಲಮ್ಮು?
ಅಷ್ಟೇ, ಎಲ್ಲ ಬಂದ್ಮೇಲೆ
ತೋರಿಸ್ತೀವಿ ಗೈಸ್, ಆಗ್ಲಿಂದ ಬರೀ ತೋರಿಸ್ತೀವಿ ತೋರಿಸ್ತೀನಿ ಅಂತ ವೀಡಿಯೋ ಮಾಡ್ತಾಯಿದ್ದೀವಿ. ಇದು ಆರ್ಡ್ರ್ ಬಂದಮೇಲೆ ತೋರಿಸ್ತೀನಿ ಗೈಸ್.
ಆರ್ಡರ್ ಬರುತ್ತೆ.
ಗೈಸ್, ಇವಾಗ ಬಂದಿದೆ ಅದು ಲಾಲಿಪಾಪು. ಇದೇನು ಹೊಸದು ಹೇಳಿದ್ರು, ಟೇಸ್ಟ್ ಚೆನ್ನಾಗಿದೆ ಅಂತ ಗೊತ್ತಿಲ್ಲ, ಇನ್ನೂ ಬಂದಾಗ ತೋರಿಸ್ತೀನಿ ಗೈಸ್.
ಆ ಅಂಕಲ್ ಯಾವುದೋ ಹೊಸದು ಕೊಡಿಸ್ತೀನಿ ಟೇಸ್ಟ್.
ಗೈಸ್, ಇವಾಗ ಚಿಕನ್ ಲಾಲಿಪಾಪ್ ಬಂದಿದೆ, ಮತ್ತು ಇದೇನು ಅಂತ ಗೊತ್ತಿಲ್ಲ, ಅವ್ರೇನೋ ಹೇಳಿದರು ಅದು ತಗೊಳ್ಳಿ ಸ್ಪೆಷಲ್ ಆಗಿರುತ್ತೆ ಅಂತ, ಅದು ಗೊತ್ತಿಲ್ಲ ನೇಮು.
ಕಾಲ್ ಮಾಡಿದ್ಯಾ?
ಇದು ಚಾಯಕ್ಕಂದು ಡಯಟಿನ್ ಫುಡ್ಡು. ಸ್ನ್ಯಾಪ್ ಹಾಕೋಕ್ಕಾಗಲಿಂದ ಅರ್ಜೆಂಟ್ ಇವರಿಗೆ. ಇವಾಗ ರೋಟಿ ಮತ್ತು ಚಿಕನ್ ಗ್ರೇವಿ ಬಂದಿದೆ.
ಏ ಛಾಯಾ,
ಬನ್ನಿ ಗೈಸ್, ಇವೆಲ್ಲ ಇವಾಗ ತಿಂದ್ಬಿಟ್ಟು ಸಿಗ್ತೀನಿ ಗೈಸ್.
ಗೈಸ್ ಇವಾಗ ಇಷ್ಟೆಲ್ಲ ಹಾಕ್ಕೊಂಡು ತಿಂದಾದಮೇಲೆ ಇದನ್ನೆಲ್ಲ ಹಾಕ್ಕೊಬೇಕು, ಆಮೇಲೆ ಸಿಗ್ತೀನಿ. ಇವಾಗ ಎಲ್ಲ ಖಾಲಿ ಮಾಡಾಯಿತು. ಇವಾಗ ಬಿರಿಯಾನಿ ವೆಯ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಚಾಯಕ್ಕ ಬಿರಿಯಾನಿ ತಿನ್ನಲ್ವಂತೆ. ನಾನು ಲಾಗ್ ಮಾಡಬೇಕಾದ್ರೆ ಅವರು ಲಾಗ್.
ನಾನು ವ್ಲಾಗೇ ಮಾಡ್ತೀನಿ, ನನ್ನ ಮುಖ ಕಾಣಿಸ್ಬಾರ್ದು ಅಂತ.
ಅದೇನಕ್ಕೆ ಹಿಂಗೆ ಇಟ್ಕೊಂಡಿರೋದು? ಅಯ್ಯೋ ಅಯ್ಯೋ ಅಯ್ಯೋ
ನೋಡಿ ಪಲಾವಿ ತಂಡ ತೋರಿಸ್ತೀನಿ.
ಗೈಸ್, ನಾನೇ ತೋರಿಸ್ತೀನಿ ನೋಡಿ ಗೈಸ್. ಬಿರಿಯಾನಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ.
ಎಲ್ಲನೂ ಖಾಲಿ ಮಾಡಿ ಮೂಳೆ ಇಟ್ಟವಳೆ.
ಇಲ್ಲಿ ಮೂಳೆ ಎಲ್ಲನೂ ಹಾಕಿದ್ದೀನಿ, ಬಿರಿಯಾನಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ನಿಜ ಎಲ್ಲರೂ ಖಾಲಿ ಮಾಡಿದ್ರೆಲ್ಲನೂ. ಇವಾಗ ಬಿರಿಯಾನಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ಅಲ್ವಾ ಛಾಯಕ್ಕ? ಇವಾಗ ಬಿರಿಯಾನಿ ಬಂದಿದೆ, ಇವಾಗ ಹಾಕ್ಕೊಂಡು ಬ್ಯಾಟಿಂಗ್ ಮಾಡೋದಷ್ಟೇ ಬಾಕಿ. ಇವರೆಲ್ಲ ಅದನ್ನೇ ನೋಡ್ತಾ ಇದ್ದಾರೆ.
ತ್ರಿಶಾ, ನೀನು ಬಾಕ್ಸ್ ಇಟ್ಕೊ ಫಸ್ಟ್.
ಇವ್ರು ನೋಡಿ ಟೊಮೆಟೊ ಚಟ್ನಿಲಿ ರೋಟಿ ತಿಂದಾಯಿತು.
ನೀ ಸುಮ್ಮನೆ.
ಸುಮ್ಮನೆ ನೋಡಿ, ಚಾಯಕ್ಕ ಬಿರಿಯಾನಿ ತಿನ್ನಲ್ಲ ಅಂದು ಇವಾಗ ತಿಂತಾ ಇದ್ದಾರೆ.
ಮೈಂದ ನಿನಗೆ ಈಗ ಮಾಡ್ಕೊ ಬರ್ತಾರ ಇಷ್ಟೇ.
ನೋಡು ಚಾಯಕ್ಕ, ಇಷ್ಟೇ ಅಂತೆ. ಹೌದಾ, ಬಿರಿಯಾನಿ ತಿನ್ನಲ್ವಾ ಹಂಗಾರೆ?
ಬಿರಿಯಾನಿ ತಿನ್ನಲ್ಲ,
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ ಇದೆಂತಹ.
ನೋಡಿ ಗೈಸ್, ಅಷ್ಟು ತಿಂದ್ರೂ ಬಿರಿಯಾನಿನೇ ಅಲ್ವಾ?
ರೈಸ್ ಸ್ವಲ್ಪ ಅಷ್ಟೆ.
ಹೌದಾ, ಯಾರು ಹಿಂಸೆ ಮಾಡ್ತಿಲ್ಲ ಗೈಸ್.
ಹಿಂಸೆ ಮಾಡ್ತಿದ್ದಾರೆ ಅಂತ ತಿಂತಿರೋದು ಸತ್ಯ ಮಾಡಿ ತೋರ್ಸು.
ಆಯ್ತು, ಹೌದು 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 ಹೌದು.
ಹಿಂಸೆ ಮಾಡ್ತಿದ್ದೀವಿ ಅಲ್ವೇ? ಅಯ್ಯೋ ಹಿಂಸೆ ಅಲ್ಲ, ಹಿಂಸೆ. ಅದಕ್ಕೆ ಇಷ್ಟೇ ಇಷ್ಟ ಹಾಕೊಂಡಿದ್ದೀನಿ ಅಷ್ಟೇ. ನೀನು
ಏಯ್ ಛಾಯಾ, ಇನ್ನೊಂದು ಕಾಕ ಛಾಯಾ, ನೀನೇ ಸತ್ತೋತೀಯಾ?
ಗೈಸ್ ಸ್ವಲ್ಪ ಸ್ವಲ್ಪ ತಿಂತಾ ಇದ್ದಾರೆ. ಹೇಗಿದೆ ಟೇಸ್ಟ್? ಚೆನ್ನಾಗಿದೆಯಾ?
ರಾಮ ಹೋಟೆಲ್ ಬೆಸ್ಟು.
ಹೌದಾ?
ಹೌದಾ?
ಅದೇ ದುಡ್ಡು ಹಂಗೆ ಗೈಸ್.
ಅಯ್ಯ, ಎಷ್ಟು ಸಾಕು ಆಯ್ತು.
ಗೈಸ್ ಕ್ಯಾಮ್ರಾ ಹಿಡಿಯೋಕ್ಕಾಗ್ತಾ ಇಲ್ಲ.
ನಿಜ ಚೆನ್ನಾಗಿದೆ. ನಾನು ಈ 3 ಸಲ ಬಂದಿದ್ದೆ, 3
ಏ ಪಲ್ಲು ತಡೆ, ಮಟನ್ ಬಿರಿಯಾನಿ
ಹಾಂ ಹೌದು, ಆಮೇಲೆ ಸಿಗ್ತೀನಿ ಗೈಸ್ ತಿಂದ್ಬಿಟ್ಟು.
ಸಲನೂ ಫುಡ್ ಎಲ್ಲ ತುಂಬ ಚೆನ್ನಾಗಿತ್ತು.
ಗೈಸ್ ಇವಾಗ ಊಟ ಎಲ್ಲ ಮುಗೀತು. ಎಲ್ಲ ಸೋಡಾ ಆರ್ಡರ್ ಮಾಡಿದ್ದಾರೆ. ನನಗೆ ಮಿಲ್ಕ್ ಶೇಕ್.
ನಮಗೆ ಬೇಗ ಬಿಡ್ತಾರೆ ಶನಿವಾರ.
ನಾವು ಮಿಲ್ಕ್ ಶೇಕ್ ತುಂಬ ಜಾಸ್ತಿ ಇಷ್ಟ ಅದಕ್ಕೆ. ಹಾಂ
ನಮ್ಮಂಗೆ
ಗೈಸ್ ಇವಾಗ ಎಲ್ಲ ಊಟ ಆಯಿತು, ಬಿಲ್ ಬಂದಿದೆ. ಬಿಲ್ ಪೇ ಮಾಡಿಬಿಟ್ಟು ಇವಾಗ ಮನೆಗೆ ಹೋಗಬೇಕು ಗೈಸ್.
ಏನಂತೆ?
ಬಿಲ್ ನೋಡಿ ಸ್ವಲ್ಪ ಹೆದ್ರಿಕೆನೂ ಆಯಿತು.
ಜಾಸ್ತಿ ಏನಾಗಿಲ್ಲ, ಜಾಸ್ತಿ ಆಗಿಲ್ಲ, ಕಡಿಮೆನೇ ಆಗಿದೆ.
ಹಾಂ, ಜಾಸ್ತಿ ಏನಾಗಿಲ್ಲ, ಕಡಿಮೆನೇ ಆಗಿದೆ. 6 ಜನಕ್ಕೆ ಇಷ್ಟ ಆಗಿದೆ.
ಹೋದ್ ಸಲ ಬಂದಾಗೇನೋ 4000 ಅಬೋ ಏನೋ ಆಗಿತ್ತು, 4000 ಮೇಲಾಗಿತ್ತು.
ಹಾಂ, ನಮ್ಮ ಅಕ್ಕನ ಬರ್ಡೇಲಿ ಅಲ್ವಾ?
ನನ್ನ ಪಲ್ಲ ನನ್ನೇ ಬರ್ಡೇಲಿ,
ಇಲ್ಲ ಗೈಸ್, ಇವಾಗ ಊಟ ಎಲ್ಲ ಆಯ್ತು, ಇವಾಗ ಹೋಗ್ತಾ ಇದ್ದೀವಿ.
ಫಸ್ಟ್ ನಿನ್ ಬರ್ಡೇ.
ಅವರಲ್ಲಿ ಬರ್ತಾ ಇದ್ದಾರೆ ಇನ್ನೂ ನಿಧಾನಕ್ಕೆ ನಡ್ಕೊಂಡು. ಊಟ ಜಾಸ್ತಿ ಆಯಿತು, ಹಾಗಾಗಿ ಲಿಫ್ಟಲ್ಲಿ ಹೋಗ್ತಾ ಇದೆ, ನಡ್ಕೊಂಡೇ ಹೋಗ್ತಾ ಇದ್ದೀವಿ ಎಲ್ಲರೂ. ಬಾಯ್ ಮಾಡ್ರು ಎಲ್ಲ, ಬಾಯ್ ಮಾಡಿ ಎಲ್ಲ.
ಬಾಯ್
ಬಾಯ್ ಚಾಯಕ್ಕ, ಬಾಯ್ ಮಾಡು. ಎಲ್ಲೋ ಚಾಯಕ್ಕ ಅಲ್ಲಿ ಬ್ಯುಸಿ ಇದ್ದಾರೆ ಅವ್ರ ಫೋಟೋ ತೆಕ್ಕೊಳ್ಳೋದ್ರಲ್ಲಿ.
Bye guys.
Bye guys.
ಹೀಗೆ ವ್ಲಾಗ್ ಏನ್ ಮಾಡ್ತಿದ್ಯಾ?
ಇಲ್ಲ, ಏನು ಮಾಡ್ತಿಲ್ಲ, ಎಲ್ರಿಗೂ ಬಾಯ್ ಮಾಡ್ತಾ ಇದ್ದಾರೆ ಅಷ್ಟೇ.
ಎಲ್ರಿಗೂ ಬೈ.
ಎಲ್ಲ ಅವ್ರವ್ರು ಅವರು ಹೋಗ್ತಾ ಇದಾರಲ್ಲ ಅವ್ರವ್ರ ಮನೆಗೆ, ಅದಕ್ಕೆ ಇವಾಗ ಬಾಯ್ ಮಾಡ್ತಾ ಇದ್ದೀನಿ.
ಅವ್ರವ್ರು ಹೋಗ್ತಿದ್ರಲ್ಲ ಅದಕ್ಕೆ ಬೈ ಮಾಡಿ.
ಬಾಯ್ ಮಾಡ್ತೀನಿ.
ಇಲ್ಲಿಂದ ಯಾರ ಮನೆಗೆ ಹೋಗಲ್ಲ, ಅವ್ರ ಮನೆಗೆ ಹೋಗಲ್ಲ.
ಅದೇ ಹಾಕ್ತೀನಿ, ಟ್ರೋಲ್ ಮಾಡಾಕ್ತೀನಿ guys. Guys ಬನ್ನಿ, ಇವಾಗ ಕೆಳಗಡೆ ಹೋಗೋಣ. ಇವಾಗ ಕೆಳಗಡೆ ಬಂದ್ವಿ. ರಿಂಗ್ ಲೈಟ್ ನಮ್ಮ ಅಕ್ಕೋರ್ ಕೈಲಿ ಕೊಟ್ಟು ಕಳಿಸ್ತೀನಿ, ನಾನೇ ಹೋಗ್ಬೇಕಾದ್ರೆ ತಗೊಂಡು ಹೋಗ್ತೀನಿ. ಬಂದ್ವಿ, ಇವಾಗ ಹೋಗ್ತಾ ಇದ್ದೀವಿ ಗೈಸ್. ಗೈಸ್ ಇವಾಗ ತಾನೇ ಮನೆಗೆ ಬಂದು ರಿಂಗ್ ಲೈಟ್ ಎಲ್ಲ ಸರಿ ಮಾಡಿಸ್ಕೊಂಡು ಇವಾಗ ಛಾಯಕ್ಕನ ಮನೆಗೆ ಬಂದಿದ್ದಾರೆ. ಗೈಸ್ ನೋಡಿ ಮಲ್ಕೊಂಡು ಹೆಂಗೆ ಇದು ಮಾಡ್ತಾ ಇದ್ದಾರೆ ಅಂತ, ಊಟ ತಿಂದು ಜಾಸ್ತಿಯಾಗಿ.
ನಾನು ಊಟನೇ ಮಾಡಿಲ್ಲ guys ಜಾಸ್ತಿ, ನಾನು ಎಷ್ಟು ಬೇಕು ಅಷ್ಟೇ ಊಟ ಮಾಡಿದ್ದು ಸ್ವಲ್ಪ. ಇವತ್ತು ಎಲೆಕ್ಷನ್ ಆಯ್ತಲ್ಲ ನಮ್ಮ ಕ್ಲಾಸಲ್ಲಿ, ಅವ್ರದ್ದು ಎಲ್ಲ ರೀಲ್ಸ್ ಸ್ಟೋರಿ ಹಾಕೋಣ ಅಂತ ಹಾಕ್ತಾ ಇದ್ದೀವಿ. ಒಂದೇ ಒಂದು ಹಾಕಿ ತೋರಿಸ್ತೀನಿ ನೋಡಿ. ನಮ್ಮ ಕ್ಲಾಸ್ ಕ್ರೇಜ್ ಹೆಂಗಿತ್ತು ಅಂದರೆ ಇವತ್ತು ತುಂಬ ಸೈಕಾಗಿತ್ತು guys. ಅಷ್ಟು ಎಂಜಾಯ್ ಮಾಡಿದ್ವಿ, ಅಷ್ಟು ಎಕ್ಸೈಟ್ಮೆಂಟ್ ಇತ್ತು. ಒಂದು ನಿಮಿಷ ತೋರಿಸ್ತೀನಿ ನೋಡಿ. ಸೈಕಾಗಿತ್ತು ಇವತ್ತು ಎಲೆಕ್ಷನ್ ಮಾತ್ರ ತುಂಬ. ನಮಗಿನ್ನೇನು ಇದೇ ಲಾಸ್ಟ್ ಇಯರು, ನಮಗೆ ಮತ್ತೆ ಇನ್ನು ಚಾನ್ಸ್ ಸಿಗಲ್ಲ, ಈ ಥರ ಲೈಫ್ ಮೆಮೊರಿ ಕ್ರಿಯೇಟ್ ಮಾಡೋಕ್ಕೂ ಆಗಲ್ಲ. ಆದರೂ ಇವತ್ತು ಮಾತ್ರ ತುಂಬ ಚೆನ್ನಾಗಿತ್ತು guys. ಇವಾಗ ಇಲ್ಲೇ ಬಂದಿದ್ದೀನಿ ಅವ್ರ ಮನೆಗೆ.
ನಮ್ಮ ಅಕ್ಕ ಬಂದ್ಲು ಇವಾಗ.
ಇವಳು ಅರ್ಗಿರೋದೆಲ್ಲನೂ ಕ್ಲೀನ್ ಮಾಡ್ತಾ ಇದ್ದಾಳೆ.
<laughs> ಗೈಸ್ ಏನೂ ಹೊರಗೆ ಬಂದಿರಲಿಲ್ಲ ಗೈಸ್, ಒಂದು ಶೈಟ್ಲಿಂಗ್ ಇದಾಗಿತ್ತು ಅಷ್ಟೇ. ತೆಗ್ದಿಟ್ಟಕ್ಕೆ ಬೈತಿದ್ದಾಳೆ ಗೈಸ್ ಆವಾಗಲಿಂದ, ತೆಗ್ದಿಟ್ಟಕ್ಕಾಗಲ್ವಾ ಹಂಗೆ ಹಿಂಗೆ ಅಂತ.
ಆನಿ.
ಇವಾಗ ನಮ್ಮ ಹಬ್ಬದ ಬಗ್ಗೆ ಹೇಳ್ತೀನಿ. ನಮ್ಮ ಹಬ್ಬ ಆಗಿದ್ದು ಶುಕ್ರವಾರ ಮತ್ತು ಶನಿವಾರ ಇದ್ದಿದ್ದು ಹಬ್ಬ. ಆದರೆ ಶನಿವಾರ ಯಾರೂ ನಾನ್ ವೆಜ್ ತಿನ್ನಲ್ಲ ಅಂತ ಭಾನುವಾರ ಮಾಡಿದರು. ಶುಕ್ರವಾರ ಏನಿತ್ತು ಅಂತ ಅಂದರೆ 7 ಗಂಟೆಗೆ ಆಂಜನೇಯನ ಅಡ್ಡ ಇದೆಯಲ್ಲ ಅದನ್ನು ಹೊರಡಿಸಿದ್ರು. ಅದ್ರ ಜೊತೆ ನಾವು ಮನೇಲಿ ಏನೇನು ಊಟ ಮಾಡಿರ್ತೀವಿ ಅದನ್ನು ಕುಕ್ಕೆಗೆ ಹಾಕ್ಕೊಂಡು ಕುಕ್ಕೆಗೆ ಹೊತ್ಕೊ ಹೋಗಬೇಕು. ಯಾರು ಕೆಂಡ ತುಣಿತಾರೆ ಅವರು, ಉಪಹಾರ ಅಂತ ಹೇಳ್ತಾರೆ ಅದನ್ನು. ದೋಸೆ, ಪಾಯಸ, ಮೊಸರನ್ನ, ಬೆಲ್ದಣ್ಣ ಮತ್ತು ದೋಸೆಗೆ ಪಲ್ಯ ಇಟ್ಟಿದ್ರು ಉಪಹಾರದೊಳಗಡೆ, ಕುಕ್ಕೆ ಒಳಗಡೆ. ಅದನ್ನು ಹೊತ್ಕೊಂಡು ಅಡ್ಡೆ ಓಡಿಸಿದ್ರಲ್ಲ ಅದ್ರ ಹಿಂದಗಡೆನೇ ಹೋಗ್ಬೇಕಿತ್ತು. ಅಲ್ಲಿ ದೇವಮ್ಮ ದೇವಸ್ಥಾನ ಹತ್ರ ಕೆಂಡ ಹಾಕಿದ್ರು. ಆ ಕೆಂಡನ 3 ಸಲ ತುಣಿಬೇಕಾಗಿತ್ತು. ನಮ್ಮ ಅಕ್ಕ ಅದನ್ನು ಹೊತ್ತಿಲ್ಲಲ್ಲ, ಅವಳು 3 ಸಲ ಕೆಂಡ ತುಣಿದ್ಬಿಟ್ಟು ಬಂದ್ಲು. ಆಮೇಲೆ ಮತ್ತೆ 3 ಸಲ ಆದಮೇಲೆ ದೇವಸ್ಥಾನದೊಳಗೆ ಬಾಳೆದೆಲೆ ಮೇಕೆ ಎಲ್ಲರೂ ಊಟ ಉಪಹಾರ ಹೊತ್ತಿದ್ರಲ್ಲ, ಅಲ್ಲೇನೇನು ತಂದಿದ್ರು ಊಟನ ಎಲ್ಲನೂ ಬಾಳೆದೆಲೆ ಮೇಕೆ ಹಾಕಿದ್ರು. ಅದನ್ನು ಪ್ರಸಾದ ಅಂತ ಲಾಸ್ಟಿಗೆ ಎಲ್ಲರಿಗೂ ಕೊಡ್ತಾರೆ ಸ್ವಲ್ಪ. ಆಮೇಲೆ ಇದನ್ನು 13 ವರ್ಷ ಆಗಿತ್ತು ಮಾಡಿ ಈ ಹಬ್ಬನ. ನಾವು ಚಿಕ್ಕೋರು ಇರ್ಬೇಕಾದ್ರೆ ನಾವು ಕೆಳಗಡೆ ಮನೇಲಿ ಇದ್ವಲ್ಲ, ಆವಾಗ ಮಾಡಿದ್ದು. ಅಷ್ಟು ನೆನಪಿಲ್ಲ ನಮಗೆ ಯಾವ ಥರ ಮಾಡಿದ್ರು ಅಂತ. ಚಿಕ್ಕೋರು ಇರಬೇಕಾದ್ರೆ ನೋಡಿದ್ದು ನಾವು, ಹಾಗಾಗಿ ಅಷ್ಟು ಗೊತ್ತಿರಲಿಲ್ಲ ಈ ಹಬ್ಬದ ಬಗ್ಗೆ. ಈ ಸಲ ನೋಡಿದ್ವಿ, ತುಂಬ ಚೆನ್ನಾಗಿ ಮಾಡಿದರು. ಈ ಥರ ಮಾಡಿದರು ನಮ್ಮೂರ ಹಬ್ಬನ. ಎಷ್ಟು ವರ್ಷಕ್ಕೊಂದ್ಸಲ ಮಾಡ್ತಾರೆ ಅಂತ ಗೊತ್ತಿಲ್ಲ, ಮಾಡಿದಾಗ ನಿಮಗೆ ಹೇಳ್ತೀನಿ ಯಾವಾಗ ಮಾಡ್ತಾರೆ ಅಂತ. ಇದ್ರು ನೆಕ್ಸ್ಟ್ ಲಾಗು ನಮ್ಮೂರ ಹಬ್ಬದ್ದು ಲಾಗ್ ಬರುತ್ತೆ, ಯಾರು ಮಿಸ್ ಮಾಡ್ದಲೇ ನೋಡಿ ಆಯಿತಾ. ಈ ವಿಡಿಯೋನ ನಾನು ಹೇಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.